ಎಲ್ಲರಿಗೂ ಜೈ ಶ್ರೀರಾಮ್. ಗೆಡ್ಡೆ ಗೆಣಸು ಸೊಪ್ಪು ಅದನ್ನು ತಿಂದು ಶಕ್ತಿವಂತನಾಗಿ, ಧೈರ್ಯವಂತನಾಗಿ, ನೀತಿವಂತನಾಗಿ ಬೆಳೆದಂಥದ್ದು ಹನುಮಂತ. ಆ ಹನುಮಂತನನ್ನು ಆರಾಧಿಸುವ ಜೈ ಹನುಮಾನ್ ಅಂತ ಹೇಳುವಂಥ ಪೂಜ್ಯ ಸ್ವಾಮೀಜಿಗಳ ಅಡಿದಾರವಿಂದಕ್ಕೆ ಪ್ರಣಾಮಗಳನ್ನು ಸಲ್ಲಿಸ್ತಾ ಒಂದು ಮಾತನ್ನು ಹೇಳ್ತಾರೆ. ಅದು ಒಂದು ಅಕ್ಷರಕ್ಕೆ ಅದಕ್ಕೆ ಒಂದು ಶಬ್ದ ಇದೆ ಅಂತ, ಒಂದು ಚಿಂತನೆಗೂ ಅದರ ಹಿಂದೆ ಒಂದು ಶಕ್ತಿ ಇದೆ ಅಂತ. ಎಲ್ಲದಕ್ಕೂ ಸಮಸ್ಯೆ ಯಾವುದು ಅಂತ ಕೇಳಿದರೆ ಅದನ್ನು ಜೋಡಿಸುವಂಥ ವ್ಯಕ್ತಿ ಅಂತ. ನನಗೆ ತುಂಬ ಸಂತೋಷ ಆಗಿರುವಂಥದ್ದು, ಒಂದು ದೊಡ್ಡ ಕಾರ್ಯವನ್ನು ಕೈಗೆ ತಗೊಂಡು ಆ ಕಾರ್ಯವನ್ನು ಯಶಸ್ಸಿನ ಕಡೆಗೆ ತಗೊಂಡು ಹೋದಂಥ ಪ್ರಸಾದರ ಗುಂಪಿಗೆ ಅಭಿನಂದನೆ ಮತ್ತು ಧನ್ಯವಾದ. ನಮ್ಮ ದೇಶಕ್ಕೆ ಇಂಗ್ಲೀಷರು ಬಂದ ಮೇಲೆ ನಮಗೆ ಒಂದು ಬುದ್ಧಿಭ್ರಮಣೆ ಪ್ರಾರಂಭ ಆಯಿತು. ಯಾರು ಗೆಡ್ಡೆ ಗೆಣಸು ತಿಂತಾ ಇದ್ದಂಥ ಜನ ಅವರು ಅಯೋಗ್ಯರು ಅಂತಾಯಿತು, ಯಾವುದೋ ಕಾಡಿನಲ್ಲಿರುವಂಥ ಜನ ಅಂತ. ಅದಕ್ಕೋಸ್ಕರ ನಿಧಾನವಾಗಿ ನಿಧಾನವಾಗಿ ನಾವು ಅವರ ಮಾತನ್ನು ನಂಬಿ ನಾವು ಮಂಗಗಳಾದೆವು ಅಷ್ಟೇ. ಒಂದು ಉದಾಹರಣೆ ತಮಗೆಲ್ಲರಿಗೂ ಗೊತ್ತಿದೆ ಅಂತ ಅಂದ್ಕೊಳ್ತೇನೆ. ಕಾಲ್ಗೇಟ್ ಈ ದೇಶಕ್ಕೆ ಬಂತು. ಕಾಲ್ಗೇಟ್ ಈ ದೇಶಕ್ಕೆ ಬಂದಾಗ ಅದರ ವ್ಯಾಪಾರ ಹೆಚ್ಚಾಗಬೇಕಲ್ಲ. ಆ ಸಂದರ್ಭದಲ್ಲಿ ಹಳ್ಳಿ ಹಳ್ಳಿಗೆ ಅವರ ಜನಗಳು ಹೋಗ್ತಾಯಿದ್ರು. ಹೋಗ್ತಾ ಇದ್ದಾಗ ಸಂದರ್ಭದಲ್ಲಿ ನಾವು ಬೆಳಗ್ಗೆ ಎದ್ದು ಹಲ್ಲನ್ನು ತೊಳೆಯೋದು ಮಸಿಯಿಂದ, ಚಾರ್ಕೋಲ್. ಅದಕ್ಕೆ ಅವ್ರು ಹೇಳಿದರು, ಎಂಥ ಮಾರ್ರೆ ನೀವು ಹಲ್ಲು ಬಿಳಿ ಮಾಡ್ತೀರೋ ಕಪ್ಪು ಮಾಡ್ತೀರೋ ಅಂತ. ಇವನಿಗೆ ಒಂದು ಸ್ವಲ್ಪ ಗಡಿಬಿಡಿ ಆಯಿತು. ಇನ್ನು ಕೆಲವು ಕಡೆಗೆ ಹೋದಾಗ ಉಪ್ಪಿನಲ್ಲಿ ಹಲ್ಲು ತಿಕ್ಕುತ್ತಾ ಇದ್ದರು. ಆವಾಗಲೇ ಅವ್ರು ಹೇಳಿದರು, ಉಪ್ಪು ತಿಕ್ಕಲಿಕ್ಕಲ್ಲ ಮಾರ್ರೆ, ಅದು ತಿನ್ನಲಿಕ್ಕೆ ಅಂತ. ಇನ್ನು ಕೆಲವು ಕಡೆಯಲ್ಲಿ ಹೋದಾಗ ಮಾವಿನೆಲೆ, ಬೇವಿನ ಕಡ್ಡಿ, ಬೇವಿನೆಲೆ ಅದರಲ್ಲಿ ತೊಳಿತಾ ಇದ್ರು. ಅವ್ರು ಹೇಳಿದ್ರು, ಸೊಪ್ಪನ್ನು ನೀವು ಹಾಗೆ ಹಲ್ಲುಜ್ಜುವುದಕ್ಕೆ ಉಪಯೋಗ ಮಾಡೋಣ ಅಂತ. ಹಾಗೆ ನಾವು ಅದನ್ನೆಲ್ಲವನ್ನು ಬಿಟ್ಟೆವು. ನಾವು ಚಾರ್ಕೋಲ್ ಬಿಟ್ಟೆವು, ಆಮೇಲೆ ಸೋಡಿಯಂ ಬಿಟ್ಟೆವು, ಆಮೇಲೆ ಈ ಸೊಪ್ಪುಗಳನ್ನು ಬಿಟ್ಟೆವು. ಈಗ ನೀವೇನಾದರೂ ಟಿವಿಯಲ್ಲಿ ಕಾಲ್ಗೇಟಿನ ಅಡ್ವರ್ಟೈಸ್ಮೆಂಟ್ ನೋಡಿದರೆ ಅದರ ಚಾರ್ಕೋಲ್ ಸಹಿತ ಕಾಲ್ಗೇಟ್, ಸೋಡಿಯಂ ಸಹಿತ ಕಾಲ್ಗೇಟ್, ಆಮೇಲೆ ಬೇರೆ ಬೇರೆ ಎಲೆಗಳು, ಅದಕ್ಕೆ ಬೇವಿನ ಎಲೆ, ಮಾವಿನ ಎಲೆಯನ್ನು ಜೋಡಿಸಿ ಕಾಲ್ಗೇಟ್ ಅಂತ. ಅದಿದ್ದರೆ ಬದುಕು. ಅಂದರೆ ನಮ್ಮನ್ನು ಮೋಸ ಮಾಡ್ತಾ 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 ಬದುಕಿದಂಥವರು ಅವರು ಇಂಗ್ಲೀಷರು. ಎಲ್ಲವನ್ನು ತಗೊಂಡು ಹೋದರು. ಈ ಭೂಮಿಯಲ್ಲಿ ಏನೇನಿದೆ ಅದೆಲ್ಲವನ್ನು ತಗೊಂಡು ಹೋದರು. ನಾನೊಂದು ಕೆಲವು ವರ್ಷಗಳ ಹಿಂದೆ ಶಿವಮೊಗ್ಗಕ್ಕೆ ಹೋಗಿದ್ದೆ. ಅಲ್ಲಿಂದ ಸಾಗರಕ್ಕೆ ನಮ್ಮದು ಕಾರ್ಯಕ್ರಮ ಇದ್ದದ್ದು. ಸಾಗರದವರೆಗೆ ಹೋದೆ. ಸಾಗರದ ನಂತರ ರೈಲು ಪಟ್ಟಿ ಮುಂದಕ್ಕೆ ಹೋಗಿದೆ. ನಾನು ಕೇಳಿದೆ, ಇದು ಎಲ್ಲಿಗೆ ಹೋಗ್ತೇನೆ? ತಾಳಗುಪ್ಪ ಅಂತ. ತಾಳಗುಪ್ಪದಲ್ಲಿ ಏನಿದೆ ಅಂತ. ಈಗ ಒಂದು ಊರಿದೆ ಅಷ್ಟೇ. ಆ ತಾಳಗುಪ್ಪದವರೆಗೆ ರೈಲನ್ನು ಬ್ರಿಟಿಷರು ನಿರ್ಮಾಣ ಮಾಡಿದರು. ಯಾಕೆ ಅಂತ ಕೇಳಿದೆ, ಜನವಸತಿ ಇರಲಿಲ್ಲ, ಕಾಡು ಕಾಡು. ಅಲ್ಲಿ ಗಂಧ ಇತ್ತು, ಶ್ರೀಗಂಧ ಇತ್ತು, ಅಲ್ಲಿ ಬೀಟಿ ಇತ್ತು, ಅಲ್ಲಿ ತೆಕ್ಕಿ ಇತ್ತು. ಅದೆಲ್ಲವನ್ನು ಕೂಡ ಕತ್ತರಿಸಿ ಕತ್ತರಿಸಿ ತಗೊಂಡೋದ್ರು. ಅಂದರೆ ನಮ್ಮ ದೇಶದ ಒಂದು ಸಸ್ಯ ಸಂಪತ್ತೇನಿತ್ತು ಅದನ್ನು ಪೂರ್ತಿಯಾಗಿ ನಾಶ ಮಾಡಿ ಅವರು ವೈಭವದ ಜೀವನ ನಡೆಸುವ ಹಾಗೆ ಆಯಿತು. ಹೀಗೆ ಇಂಗ್ಲೀಷರು ಮಾಡ್ತಾ ಬಂದಿದ್ದಾರೆ. ನಮ್ಮದಾಗಿದ್ದಂಥ ಎಲ್ಲ ಸಂಪತ್ತನ್ನು ತಗೊಂಡೋಗಿ ನಮ್ಮನ್ನು ಒಂದು ಬಡತನದ ಹಂತಕ್ಕೆ ತಗೊಂಡು ಹೋಗುವಂಥ ಒಂದು ಪ್ರಯತ್ನವನ್ನು ಅವರು ಮಾಡ್ತಾ ಬಂದಿದ್ದಾರೆ. ಇತ್ತೀಚೆಗೆ ನಿಮಗೆ ನೋಡಿರ್ಬೋದು, ಕೇರಳದಲ್ಲಿ ಭಾರೀ ದೊಡ್ಡ ಪ್ರಮಾಣದಲ್ಲಿ ಉಪಯೋಗ ಮಾಡ್ತಾ ಇರುವಂಥದ್ದು ಆಹಾರಕ್ಕಾಗಲಿ ಉಳಿದದಕ್ಕಾಗಲಿ ತೆಂಗಿನೆಣ್ಣೆ. ಅವ್ರು ಹೇಳಿದ್ರು ತೆಂಗಿನೆಣ್ಣೆ ಬಂದರೆ ಅದು ಕ್ಯಾನ್ಸರ್ ಬರ್ತಾಯಿದೆ, ಸ್ವಾಮೀಜಿಯವರಿಗೆ ಹಾಗೆ ಕ್ಯಾನ್ಸರ್ ಬರ್ತದೆ ಅಂತ. ತೆಂಗಿನೆಣ್ಣೆಯಿಂದ ಕ್ಯಾನ್ಸರ್ ಬರೋದಾದರೆ ಈಗ ನಮ್ಮ ಥಾಮಸರಿದ್ದರು, ರೇಜಿಯವರಿದ್ದರು, ಬದುಕಲಿಕ್ಕೆ ಸಾಧ್ಯನಾ? ಅವರು ಬರೀ ತಿನ್ನೋದು ಮಾತ್ರ ಅಲ್ಲ, ಮೈ ಬಿಳಿ ಹಚ್ಕೊಳ್ತಾರೆ ಸಾವಿರಾರು ವರ್ಷದಿಂದ. ಆದರೂ ಅವರ ಯಾವುದೋ ಎಣ್ಣೆಯನ್ನು ಪ್ರಚುರಪಡಿಸೋದಕ್ಕೋಸ್ಕರ, ಮಾರಾಟ ಮಾಡೋದಕ್ಕೋಸ್ಕರ ತೆಂಗಿನೆಣ್ಣೆ ವಿಷಕಾರಕ ಅಂತ ಹೇಳಿದರು. ಅದೇ ರೀತಿಯಲ್ಲಿ ತಾಯಿಯ ಎದೆ ಹಾಲು, ಡಾಕ್ಟರಿಗೂ ಗೊತ್ತಿದೆ, ತಾಯಿಯ ಎದೆ ಹಾಲು ಅದನ್ನು ಉಪಯೋಗ ಮಾಡಬಾರ್ದು ಮಕ್ಕಳಿಗೆ ಅಂತ ಹೇಳೋದು ಒಂದು ದೊಡ್ಡ ಪ್ರಚಾರ ನಡೆಯಿತು. ಯಾಕೆ ಅಂತ ಕೇಳಿದರೆ ಅವರ ಬೇರೆ ಬೇರೆ ಹಾಲಿನ ಪುಡಿಯ ವ್ಯಾಪಾರ ಮಾಡೋದಕ್ಕೋಸ್ಕರ ಮಾಡಿತ್ತು. ನಾವು ಅದನ್ನು ನಂಬಿದೆವು. ಈಗ ಒಂದು 10 ವರ್ಷ 15 ವರ್ಷದಿಂದ ಈಗ ಟಿವಿಯಲ್ಲಿ ಬರ್ತಾ ಇದೆ, ತಾಯಿಯ ಎದೆ ಹಾಲು ಭಾರಿ ಪ್ರಮುಖ, ಭಾರಿ ಪ್ರಮುಖ ಅಂತ. ಹೀಗೆ ನಾವು ಮಂಗಾಗ್ತಾ ಮಂಗಾಗ್ತಾ ಹೋದೆವು ಎಲ್ಲ ಸಂಗತಿಗಳಲ್ಲಿ ಕೂಡ. ನಿಮಗೆ ಗೊತ್ತಿದೆ ಅಂತ ಕೇಳ್ತಾರೆ, ಈ ಮಾವಿನ ಹಣ್ಣಿದೆ ಅಲ್ಲ, ಮಾವಿನ ಹಣ್ಣನ್ನು ನಾವು ಮೊದಲು ತಿಂತಾ ಇದ್ದದ್ದೇ ಹಾಗೆ.
ಸಿಪ್ಪೆ ಸಮೇತ ಅದನ್ನೇ ತಿಂತ ತಿಂತ ಅದು ಇಳಿದ್ರೆ ಇಲ್ಲಿಂದ ನಕ್ಕಿ ತಿಂತಾಯಿದ್ರು. ಆ ರುಚಿ ಇವತ್ತೆಲ್ಲಿದೆ? ಇವತ್ತೆಲ್ಲ ಅದನ್ನು ಕತ್ತರಿಸಿ ಕತ್ತರಿಸಿ ಆಮೇಲೆ ಕೈಯಲ್ಲಿ ಮುಟ್ಲಿಕ್ಕಿಲ್ಲ, ಫೋರ್ಕಿನಲ್ಲಿ ಮುಟ್ಟಿ ತಿನ್ನುವಂಥ ವ್ಯವಸ್ಥೆ. ಮಾವಿನ ಹಣ್ಣಿನಲ್ಲೂ ಯಾವುದು ಒಳ್ಳೆ ಮಾವಿನ ಹಣ್ಣು ಅಂತ ಕೇಳಿದರೆ ಅದಕ್ಕೆ ಅಥವಾ ಮಾವಿನ ಮಿಡಿ, ಅದಕ್ಕೆ ಆಲ್ಫೋನ್ಸ್ ಅಂತದೆಲ್ಲ ಹೇಳ್ತಾರೆ. ಈ ಆಲ್ಫೋನ್ಸ್ ಮಾವಿನ ಹಣ್ಣಿದೆಲ್ಲ ಅದು 2 ದಿವಸ ಆದ ನಂತರ ಕೊಳೀತದೆ, ಉಳಿದಿಲ್ಲ. ನಮ್ಮ ಮಾವಿನಕಾಯಿ ಇದೆಲ್ಲ ಅದು ವರ್ಷಾನುಗಟ್ಟಲೆ ಉಳಿತದೆ. ಅದು ಮಾವಿನ ಮೀಡಿಯಲ್ಲಿ ಉಪ್ಪಿನಕಾಯಿ ಹಾಕಲಿಕ್ಕೆ ಆಗ್ತದೆ, ಗೊಜ್ಜು ಮಾಡಲಿಕ್ಕೆ ಆಗ್ತದೆ, ಪದಾರ್ಥ ಮಾಡಲಿಕ್ಕೂ ಆಗ್ತದೆ. ಆದರೆ ನಮ್ಮ ಮಾವಿನ ಕಾಯಿ ಯಾವುದಿದೆಯೋ ಅದನ್ನು ಕಾಟು ಮಾವಿನಕಾಯಿ ಅಂತ ಹೇಳುದು, ಅದು ಕಂಟ್ರಿ ಕಂಟ್ರಿ ಅಂತ ಹೇಳುದು. ನಮ್ಮ ಮನೆಯಲ್ಲಿ ನಾಯಿ ಇದೆಲ್ಲ, ಎಂಥ ಧೈರ್ಯವಂತ ನಾಯಿ ಮಾರ್ಯಾರೆ. ಕೆಲವರೆಲ್ಲ ದೊಡ್ಡ ರೈಸಲಿಕ್ಕೋಸ್ಕರ ಆಲ್ಸೇಷನನ್ನೆಲ್ಲ ಇಟ್ಕೊಂಡಿದ್ದಾರೆ. ಸಂಜೆ ಹೋಗುವಾಗ ಕಾರ್ನಲ್ಲಿ ಅದನ್ನು ತಗೊಂಡು ಹೋಗುದು, ದನಿ ಹಿಂದೆ ಇವ ಮುಂದೆ ಆಲ್ಸೇಷನ್. ಈಗ ಹೆಂಗಸರು ಅದನ್ನು ಹಿಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ದಾರೆ ರೈಸಲಿಕ್ಕೆ, ಬೇರೆ ಎಂಥದ್ದೆಲ್ಲ. ಆದರೆ ನಾಯಿಯ ಧೈರ್ಯ ಇರೋದು ಅದರ ಬಾಲದಲ್ಲಿ. ನೀವು ಅಲ್ಸೇಷನ್ ನಾಯಿಯನ್ನು ನೀವು ತಕೊಂಡು ಹೋಗುವಾಗ ನೋಡಿ ಪೇಟೆಯಲ್ಲಿ, ಅದು 2 ಕಾಲಿನ ಅಡಿಯಲ್ಲಿ ಬಾಲ, ನಮ್ಮದ ಮೇಲೆ ಹೀಗೆ ತಾಗಿಸ್ಕೊಂಡು ತಿರುಗಿಸ್ಕೊಂಡು ತಿರುಗಿಸಿ. ಅಂದರೆ ನಮ್ಮದು ಧೈರ್ಯವಂತ ನಾಯಿ, ಆದರೆ ಅದು ಕಾಟು ನಾಯಿ, ಅದು ಶ್ರೇಷ್ಠ. ಹಸು ಇದೆ, ಹಸುವನ್ನು ನಮ್ಮದು ಕಂಟ್ರಿ ಹಸು ಅಂತ ಹೇಳುದು, ಕಾಟು ಪೆತ್ತ ಅಂತ, ಕಾಟು ಪೆತ್ತ ಅಂತ ಹೇಳುದು ನಮ್ಮ. ಆದರೆ ಅತ್ಯಂತ ಶ್ರೇಷ್ಠವಾದಂಥ ಹಾಲಿರುವುದು ಅದು ನಮ್ಮ ಸ್ವದೇಶಿ ಹಸುವಿನಲ್ಲಿ. ಆದರೆ ಅವರು ಹಾಕಬೇಕಾದ್ರೆ ಅದಕ್ಕೆ H2, ವಿದೇಶದಕ್ಕೆ H1 ಅಂತ ಹಾಕಿದ್ದಾರೆ ಹಾಲು. ಹೀಗೆ ಹಂತ ಹಂತದಲ್ಲಿ ನಮ್ಮನ್ನು ಮೋಸ ಮಾಡಿ ವಂಚನೆ ಮಾಡಿ ಬದುಕ್ತಾ ಇರುವಂಥದ್ದು ಇಂಗ್ಲೀಷರು. ಅದಕ್ಕೆ ತಲೆಬಾಗಿ ಇರ್ತಾ ಇರುವಂಥವರು ನಾವು. ಅದು ಬದಲಾಗಬೇಕು ಅಂತ ನಮ್ಮನ್ನು ನಾನಾಗ ಹೇಳಿದೆ, ಮರ ಸಸಿಗಳನ್ನು ನಾಶ ಮಾಡಿದ್ರ ಜೊತೆಯಲ್ಲಿ ಸ್ವಾಮೀಜಿಯವರು ಹೇಳಿದಾಗೆ ಭೂಮಿಯನ್ನು ನಾಶ ಮಾಡಿ, ಅದಕ್ಕೂ ಕೆಮಿಕಲನ್ನು ಹಾಕಿದರು, ನೀರಿಗೂ ಹಾಕಿದರು. ಎಲ್ಲ ವಸ್ತುಗಳಲ್ಲಿ ಇವತ್ತು ನಾವು ತಿಂತಾ ಇರುವಂಥ ವಸ್ತು ತುಂಬ ಬಾರಿ ಕ್ಯಾನ್ಸರ್ ಹೆಚ್ಚಾಗಿದೆ, ಹಾರ್ಟ್ ಫೇಲ್ ಆಗಿ ಸಾಯ್ತಾರೆ. ಯಾಕೆ ಅಂತ ಕೇಳಿದರೆ ತಗೊಳ್ಳೋದೇ ವಿಷ. ಹಂತ ಹಂತದಲ್ಲಿ ವಿಷವನ್ನೇ ನಾವು ಸ್ವೀಕಾರ ಮಾಡ್ತಾ ಇರೋದು, ಸ್ವಾಗತ ಮಾಡ್ತಾ ಇರೋದು, ಸ್ವೀಕಾರ ಮಾತ್ರ ಅಲ್ಲ. ಅದಕ್ಕೋಸ್ಕರ ವಿಷಮುಕ್ತವಾದಂಥ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಸಾವಯವ ಕೃಷಿಕ ಗ್ರಾಹಕ ಬಳಗ, ಸಾವಯವ ಬಳಗ ಅಂತ ತುಂಬ ವರ್ಷದಿಂದ ಆ ಒಂದು ಕೆಲಸ ಮಾಡ್ತಾ ಇದೆ ಒಂದು ಸಂಸ್ಥೆ. ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಪ್ರಸಾದರ ನೇತೃತ್ವದಲ್ಲಿ ಒಂದು ದೊಡ್ಡ ಕಾರ್ಯ ನಡೀತಾ ಇದೆ. ನೆನಪಿಟ್ಕೊಳ್ಬೇಕು, ಈ ದೇಶ ನಮಗೆ ತುಂಬ ಸಂಗತಿಗಳನ್ನು ಕೊಟ್ಟಿದೆ. ಈ ಭೂಮಿ ನಮಗೆ ನೀರು ಕೊಟ್ಟಿದೆ. ಜಗತ್ತಿನ ಅತ್ಯಂತ ಹೆಚ್ಚು ನದಿಗಳು ಹರಿತಾ ಇರುವಂಥ ದೇಶ ಇದ್ದರೆ ಅದು ಭಾರತ.
ಎರಡನೇದು, ಅದು ನಮಗೆ ಆಹಾರ ಕೊಟ್ಟಿದೆ, ಎಲ್ಲ ರೀತಿಯ ಆಹಾರ. ನಮ್ಮ ದೇಶದ ಅತ್ಯಂತ ಸುತ್ತಿ ಬಂದರೆ ಸಾವಿರಾರು ರೀತಿಯ ಆಹಾರಗಳನ್ನು ಅದು ಕೊಟ್ಟದ್ದು ನಮ್ಮ ಭೂಮಿಯದು. ಒಳ್ಳೆ ಗಾಳಿಯನ್ನು ಕೊಟ್ಟಿದೆ ನಮಗೆ, ಒಳ್ಳೆ ಮರಗಿಡಗಳನ್ನು ಕೊಟ್ಟಿದೆ ನಮಗೆ, ಉಳ್ಕೊಳ್ಳಿಕ್ಕೆ ಒಂದು ಒಳ್ಳೆ ಜಾಗವನ್ನು ಕೊಟ್ಟಿದೆ. ಹೀಗೆ ಭೌತಿಕವಾಗಿ ನೋಡಿದರೆ ಭಾರತ ಒಂದು ರೀತಿ. ಇನ್ನು ಅಷ್ಟಕ್ಕೆ ನಿಂತ್ಕೊಳ್ಳಿಲ್ಲ, ಇದು ಜಗತ್ತಿನ ಬೇರೆ ಬೇರೆ ಕಡೆಯಲ್ಲಿ ನೋಡ್ಬೋದು ಅಂತ ಹೇಳ್ಬೋದು. ಆದರೆ ಇನ್ನೊಂದು ವೈಶಿಷ್ಟ್ಯ ನಮ್ಮ ದೇಶದ್ದು, ಅದು ನಮಗೆ ಕಾಣದೇ ಇರುವಂಥದ್ದು. ಅದನ್ನೇ ಬಂಕಿಂಚಂದ್ರ ಚಟ್ಟೋಪಾಧ್ಯಾಯರು ವಂದೇ ಮಾತರಂ ಹಾಡಿನಲ್ಲಿ ಹೇಳಿದ್ದಾರೆ. ನೀನು ಯಾರು ತಾಯಿ ಅಂತ ಕೇಳಿದರೆ ಅವನು ಹೇಳಿದರೆ, ನೀನೇ ನನ್ನ ಕರ್ಮ, ನೀನೇ ನನ್ನ ಮರ್ಮ, ನೀನೇ ನನ್ನ ಕೈಯಲ್ಲಿರುವಂಥ ಶಕ್ತಿ, ನೀನೇ ನನ್ನ ಹೃದಯದಲ್ಲಿರುವಂಥ ಭಕ್ತಿ. ನನಗೇನಾದರೂ ಸ್ವಾಮೀಜಿಯವರು ಹೇಳಿದಾಗ ಒಂದು 4 ಕಾಸು ಆಗಿದ್ದಿದ್ರೆ ಅದು ನಿನ್ನ ಲಕ್ಷ್ಮಿಯ ರೂಪದಿಂದ, ಒಂದು ಸ್ವಲ್ಪ ವಿದ್ಯಾಭ್ಯಾಸ ನನಗೆ ಸಿಕ್ಕಿದ್ದಿದ್ರೆ ಅದು ನಿನ್ನ ಸರಸ್ವತಿ ರೂಪದಿಂದ. ಇನ್ನು ಆಕ್ರಮಣ ನಮ್ಮ ದೇಶ ಮೇಲೆ ಆದರೆ ನೀನು ಬರೀ ಲಕ್ಷ್ಮೀ ಸರಸ್ವತಿ ಆಗಿ ಕೂತ್ಕೊಳ್ಳಿಲ್ಲ, ನೀನು ದುರ್ಗೆ ಆದಿ, ಚಂಡಿ ಆದಿ, ಚಾಮುಂಡಿ ಆದಿ, ರಾಜರಾಜೇಶ್ವರಿ ಆದಿ ಅಂತ ಹೇಳುವಂಥ ತಾಯಿಯ ಗರ್ಭದ ವಿವರಣೆ ಉಂಟು ನಮ್ಮ ದೇಶದಲ್ಲಿ. ಜಗತ್ತಿನ ಇನ್ಯಾವುದೇ ದೇಶದಲ್ಲಿ ಒಂದು ಭೂಮಿಯನ್ನು ಆ ರೀತಿ ವರ್ಣನೆ ಮಾಡುವಂಥದ್ದೇ ಇಲ್ಲ. ಅದಕ್ಕೋಸ್ಕರ ಇದು ನಮಗೆ ಮಾತೃಭೂಮಿ, ಪಿತೃಭೂಮಿ, ಪುಣ್ಯಭೂಮಿ, ವೇದಭೂಮಿ, ದೇವಭೂಮಿ, ಕರ್ಮಭೂಮಿ ಎಲ್ಲವೂ ನಮಗೆ ಇದೆ. ಅದಕ್ಕೋಸ್ಕರ ಈ ಭೂಮಿಯನ್ನು ಉಳಿಸಿಕೊಳ್ಳುವಂಥ ಒಂದು ದೊಡ್ಡ ಪ್ರಯತ್ನ ನಮ್ಮ ಕಡೆಯಿಂದ ಆಗಬೇಕು. ಇವತ್ತು ಗೆಡ್ಡೆ ಗೆಣಸು ಮಾಡ್ತಾ ಇರುವಂಥದ್ದು ಆ ತಾಯಿಯ ಗರ್ಭದಲ್ಲಿ ಇರುವಂಥದ್ದು. ಅದಕ್ಕೆ ನೀವೇನು ಬೇರೆ ಹಾಕಬೇಕಾಗಿಲ್ಲ, ತಾಯಿಯೇ ಅದನ್ನು ಆಧರಿಸ್ಕೊಂಡು ಹೋಗ್ತಾಳೆ. ಹೇಗೆ ನಾವು ನಮ್ಮ ತಾಯಿಯ ಗರ್ಭದಲ್ಲಿ ಇದ್ದಾಗ ತಾಯಿದ್ದನ್ನೇ ಎಲ್ಲವನ್ನು ಸ್ವೀಕಾರ ಮಾಡಿಕೊಂಡು ಬೆಳ್ಕೊಂಡು ಬಂದೆವು, ಅದಕ್ಕೆ ಯಾವುದನ್ನು ಹಾಕಬೇಕು ಅಂತ ಇಲ್ಲ ಅಂತ ನನ್ನ ಅನಿಸಿಕೆ. ಅದಕ್ಕೋಸ್ಕರ ಈ ತಾಯಿಯ ಗರ್ಭವನ್ನು ನಾವು ರಕ್ಷಣೆ ಮಾಡಿದರೆ, ಅಂದರೆ ವಿಷವನ್ನು ಹಾಕದೆ ಅದನ್ನು ರಕ್ಷಿಸಿದರೆ ಆವಾಗ ಒಳ್ಳೆ ಒಳ್ಳೆ ಆಹಾರಗಳು ನಮಗೆ ಸಿಗುತ್ತೆ. ಸ್ವಾಮೀಜಿಯವರು ಹೇಳಿದ ಹಾಗೆ ಕೊನೆಗೂ ನಮ್ಮ ಬದುಕು ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡೋದೇ ಎಲ್ಲರೂ ಕೂಡ. ಆದರೆ ಬರೀ ನಾಲಿಗೆದ್ದು ಮಾತ್ರ ನಾವು ಯೋಚನೆ ಮಾಡ್ತೇವೆ, ಶರೀರದ್ದು ನಾವು ಯೋಚನೆ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾಲಿಗೆಗೆ ರುಚಿ ಇದೆ ಅಂತ ಎಲ್ಲವನ್ನು ತಿನ್ನದೆ, ನಾಲಿಗೆಗೆ ಸ್ವಲ್ಪ ಕಹಿಯಾದರೂ ತೊಂದರೆ ಇಲ್ಲ, ಅದು ಹೃದಯಕ್ಕೆ, ಬುದ್ಧಿಗೆ, ನಮ್ಮ ಶರೀರದ ಬೇರೆ ಬೇರೆ ಭಾಗಕ್ಕೆ ಒಳ್ಳೆ ಆರೋಗ್ಯವನ್ನು ಕೊಡುವಂಥ ವಸ್ತುಗಳನ್ನು, ತರಕಾರಿಗಳನ್ನು, ಗೆಡ್ಡೆಗೆಣಸುಗಳನ್ನು ಅದನ್ನು ತಿಂದಾಗ ನಾನು ಆಗ ಹೇಳಿದಾಗೆ ಹನುಮಂತನಂತ ಒಂದು ದೊಡ್ಡ ಶಕ್ತಿ ಬರ್ತದೆ. ಹನುಮಂತ ಶಕ್ತಿವಂತ ಮಾತ್ರ ಅಲ್ಲ, ಬುದ್ಧಿವಂತನೂ ಹೌದು. ಯಾವ ಸಂದರ್ಭದಲ್ಲಿ ನೀನು ಮಾಡಬೇಕು ಅಂತ ಅವನಿಗೆ ಗೊತ್ತಿದೆ, ಒಳ್ಳೆ ಮಾತು ಬಲ್ಲ. ಅದಕ್ಕೋಸ್ಕರ ಅಂಥ ಒಂದು ಸಂತತಿಯನ್ನು ಬೆಳೆಸುವ ಅಂಥೇಳಿ ಮತ್ತೊಮ್ಮೆ ಸಾವಯವ ಕೃಷಿಕ ಗ್ರಾಹಕರ ಬಳಗಕ್ಕೆ Mangalore ಇನಲ್ಲಿ ಒಂದು ಹೊಸ ಪ್ರಯೋಗ ಮಾಡಿದಿರಿ, ಒಂದು ಹೊಸ ಸಾಧನೆಯನ್ನು ಮಾಡಿದಿರಿ, ಜನಕ್ಕೆ ಇದರ ರುಚಿಯನ್ನು ಹತ್ತಿಸಿದಿರಿ. ನನ್ನ ಅನಿಸಿಕೆ ನಾಳೆಯಿಂದ ನಿಮ್ಮ ಹತ್ರ ಕೇಳ್ತಾರೆ, ಹಾಂ ಯಾವಾಗ ಮಾರಾಯ ಮುಂದಿನ ಯಾವಾಗ ಅಂತ. ಈಗ ಕಾಮತ್ರು ಹೇಳ್ತಾಯಿದ್ರು, ಮುಂದಿನ ಯಾವಾಗ ಮುಂದಿನ ಯಾವಾಗ ಅಂತ ಕೇಳ್ತಾರೆ ಅಂತ. ಕೇಳ್ತಾ ಇರಲಿ, ಮಾಡ್ತಾ ಹೋಗಿ, ಜನಗಳಿಗೆ ಒಂದು ತಿಳುವಳಿಕೆ, ಜ್ಞಾನವನ್ನು ಕೊಡುವಂಥ ಕೆಲಸ ಅದು ಯಶಸ್ಸಾಗಲಿ. ಎಲ್ಲರಿಗೂ ಶುಭವಾಗಲಿ. ವಂದೇ ಮಾತರಂ.